ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics, politiciansinindia.com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ 3 ಬಾರಿ ಆಯ್ಕೆಯಾಗಿರುವಂತಹ ಮಾಜಿ ಸದಸ್ಯರು ಹಾಗೂ ಎ. ಮೇಡಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 12 ವರ್ಷಗಳಿಂದ ಕಾರ್ಯದರ್ಶಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂಥವರು ಹಾಗೂ ಈ ಭಾಗದ ಒಂದು ಕಾಂಗ್ರೆಸ್ಸಿನ ಮುಖಂಡರಾದ ಸನ್ಮಾನ್ಯ ಶ್ರೀ ಲೋಕೇಶ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ನನ್ನ ಹೆಸರು ಎಂ. ಲೋಕೇಶ್ ಅಂತ, ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಹಾಗೂ ಎ. ಮೇಡಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸ್ಥಳೀಯ ಬೋಡ್ರಳ್ಳಿ ಗ್ರಾಮದ ನಿವಾಸಿಯಾಗಿ.
ಸರ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್? ಎಲ್ಲಿಂದ ಶುರು ಮಾಡ್ಕೊಂಡು ಸರ್?
ಸುಮಾರು ಒಂದು 25 ವರ್ಷಗಳ ಹಿಂದೆ ಪ್ರಾರಂಭ ಆಯಿತು.
ಸರ್, ಆಗ ನೀವು ಈ ಒಂದು ರಾಜಕೀಯದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ನಿಮಗೆ ಯಾರು ಪ್ರೋತ್ಸಾಹ ಕೊಟ್ಟರು? ನಿಮ್ಮ ವೈಯಕ್ತಿಕವಾಗಿ ಜನರ ಸೇವೆ ಮಾಡ್ಬೇಕಂತ ಬಂದಿದ್ದ ಅಥವಾ ಬೇರೆ ಯಾರಾದ್ರೂ ಒಂದು ಸಪೋರ್ಟ್ ಇದ್ದ ಬಂದಿದ್ದ?
ನಾನು ಏನು ಈ ಗ್ರಾಮದಲ್ಲಿ ಎಲ್ಲ ಶೆಡ್ಯೂಲ್ ಕ್ಯಾಸ್ಟು, ಶೆಡ್ಯೂಲ್ ಟೈಪು, ಏನು ಅಂತ ಎಜುಕೇಟೆಡ್ ಯಾರು ಇಲ್ಲ ಗ್ರಾಮದಲ್ಲಿ. ಅವಾಗ ನಾವೇ ಸ್ವಲ್ಪ ಆನೇಕಲ್ ಟೌನು ಅಲ್ಲಿ ಇಲ್ಲಿ ಸಂಘಟನೆಯಲ್ಲೇ ಓಡಾಡಿ ನಮ್ಗೆ ಸ್ವಲ್ಪ ತಿಳುವಳಿಕೆ ಬಂದಮೇಲೆ ಗ್ರಾಮದಲ್ಲಿ ಪ್ರತಿ ವಾರ ಮೀಟಿಂಗ್ ಸೇರಿಸಿ ಜನಗಳಿಗೆ ತಿಳುವಳಿಕೆ ಕೊಟ್ಟು ನಾವೇ ಆರ್ಗನೈಸ್ ಮಾಡಿ ನಾವೇ ಹಂತ ಹಂತವಾಗಿ ಮುಂದೆ ಬಂದ್ವಿ.
ಸರ್, ತಾವು ಈ ಒಂದು ಗ್ರಾಮ ಪಂಚಾಯತಿ ಸುರಗಜಕ್ಕನಹಳ್ಳಿಯಲ್ಲಿ 3 ಬಾರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದೀರಾ. ಜನ ನಿಮಗೆ ಕೇಳುವಂಥದ್ದೇ ಮೂಲಭೂತ ಸೌಕರ್ಯ. ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟು ಏನೆಲ್ಲ ಅಭಿವೃದ್ಧಿ ಕಾಮಗಾರಿ ಆಗಿದೆ ಸರ್ ನಿಮ್ಮ ಒಂದು ಟೈಮಲ್ಲಿ?
ನಾವು ಮೊದಲು ನಮ್ಮ ಗ್ರಾಮದಲ್ಲಿ ಎಲ್ಲ ಹೆಂಚಿನ ಮನೆ, ಗುಡಿಸಲು ಮನೆ ಇದ್ವು.
ಹ್ಮ್
ಆಶ್ರಯ ಅಂಬೇಡ್ಕರ್ ಯೋಜನೆಯಲ್ಲಿ ಗ್ರಾಮ ಪಂಚಾಯತಿ ಮುಖಾಂತರ ಎಲ್ರಿಗೂ ವಸತಿ ಮತ್ತು ನಿವೇಶನ ಫಸ್ಟ್ ಪ್ರಿಫರೆನ್ಸ್ ಕೊಟ್ರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಚರಂಡಿ, ನೀರಿನ ವ್ಯವಸ್ಥೆ, ಕ್ಲೀನಿಂಗು, ಬೀದಿ ದೀಪ ಇವೆಲ್ಲನೂ ಕಂಪ್ಲೀಟ್ ಆಗಿದೆ.
ಹ್ಮ್ ಹ್ಮ್
ಈಗ ಯಾವುದು ಬ್ಯಾಲೆನ್ಸ್ ಇಲ್ಲ.
ಹ್ಮ್
ಊರಲ್ಲಿ ಶಾಲೆ ಇರಲಿಲ್ಲ, ಅಂಗನವಾಡಿ ಇರಲಿಲ್ಲ.
ಹ್ಮ್ ಹ್ಮ್
ಶಾಲೆನೂ ಕಟ್ಟಡನೂ ಆಯಿತು, ಅಂಗನವಾಡಿನೂ ಆಯಿತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುಖ್ಯವಾಗಿ ಯಾರಾದರೂ ಗ್ರಾಮದಲ್ಲಿ ತೀರೋದ್ರೆ ಅವ್ರಿಗೆ ಶವ ಸಂಸ್ಕಾರ ಮಾಡೋಕೆ ಜಾಗ ಇರಲಿಲ್ಲ.
ಹ್ಮ್ ಹ್ಮ್
ಸರ್ಕಾರದಿಂದ 2 ಎಕರೆ ಜಮೀನು ಮಂಜೂರು ಮಾಡಿಸಿ ಸುತ್ತಲೂ ಮಶಾಣ ಸುತ್ತಲೂ ಕಾಂಪೌಂಡ್ ಹಾಕಿಸಿ ಈಗ ಗ್ರಾಮಕ್ಕೆ ಏನು ತೊಂದರೆ ಇಲ್ಲದಿದ್ದಂಗೆ ವ್ಯವಸ್ಥೆ ಮಾಡಿ.
ಸರ್, ಇನ್ನೂ ಏನೆಲ್ಲ ಬಾಕಿ ಉಳಿದಿರುವಂಥ ಕೆಲಸ ಕಾಮಗಾರಿ ಈ ಬಾರಿ ನಿಮಗೆ ಜನ ಒಂದು ಅವಕಾಶ ಮಾಡಿಕೊಟ್ಟಿಲ್ಲ ಈ ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆಗೆ. ಏನೆಲ್ಲ ಕೆಲಸ ಉಳಿದಿದೆ ಮುಂದಿನ ದಿನಗಳಲ್ಲಿ ಮತ್ತೆ ನೀವು ಈ ಒಂದೇ ಗ್ರಾಮ ಪಂಚಾಯತಿ ಚುನಾವಣೆ ಏನ್ ಬರುತ್ತೆ ಅದರಲ್ಲಿ ಕಂಟೆಸ್ಟ್ ಮಾಡಿ ಮುಂದುವರಿಯಕ್ಕೆ ಇದು ಮಾಡ್ತೀರಾ ಸರ್?
ಈಗ ರಾಜಕೀಯ ಬರೋ ಯುವಕರ್ಗ ಒಂದು ಮಾರ್ಗದರ್ಶನಾಗಿ ಕೊಡಬೇಕಂತ ಒಂದು ಆಲೋಚನೆ.
ಹ್ಮ್ ಹ್ಮ್
ಇನ್ನು ಗ್ರಾಮದಲ್ಲಿ ಸುಮಾರು ಅಭಿವೃದ್ಧಿನೂ ಆಗಬೇಕು, ಯಾಕಂದರೆ ಪಾಪ್ಯುಲೇಷನ್ ಬೆಳೀತಾ ಇರ್ತದೆ.
ಹ್ಮ್ ಹ್ಮ್
ಇವಾಗ ಯುವಕರು ಇನ್ನು ಮುಂದೆ ದೊಡ್ಡವರಾಗ್ತಾರೆ, ಇನ್ನೂ ಡೆವಲಪ್ಮೆಂಟ್ ಆಗಬೇಕು.
ಸರ್, ತಾವು ಈ ಒಂದು ಎ ಮೇಡಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಒಂದು ಫೌಂಡರ್ ಸೆಕ್ರೆಟರಿ ಅಂತಾನು ಹೇಳ್ಬೋದು. ಯಾಕಂದ್ರೆ ಒಂದು ಡೈರಿ ವ್ಯವಸ್ಥೆ ಇರಲಿಲ್ಲ. ನೀವು ಒಂದು ಈ ಡೈರಿ ಯಾವಾಗ ಒಂದು ಸ್ಥಾಪನೆ ಆಯಿತು ಅವಾಗ್ಲಿಂದನೂ ಕೂಡ ಕಾರ್ಯದರ್ಶಿಯಾಗಿ ನಿಮ್ಮ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಫಸ್ಟ್ ಒಂದು ಈ ಡೈರಿಯ ಬಗ್ಗೆ ಹೇಳಿ ಸರ್, ಯಾವ ಯಾವ ರೀತಿ ಇದೆ, ಈಗ ಲಾಭದಾಯಕವಾಗಿ ನಡೀತಾ ಇದೆ, ಯಾವ ರೀತಿ ಇದೆ ಸರ್, ಹೇಳಿ ಸರ್.
ಮೊದಲು ವೆಂಕಟೇಶ್ವರ, ಬೋಡ್ರಹಳ್ಳಿ, ಎ. ಮೇಡಿಹಳ್ಳಿ ಗ್ರಾಮದ ರೈತರು ಈ ಕಡೆ ಪಕ್ಕದ ಹಳ್ಳಿ ಗೌರನಹಳ್ಳಿಗೆ ತಗೊಂಡು ಹೋಗ್ಬೇಕಾಯ್ತು ಹಾಲು, ಇಲ್ಲಾಂದ್ರೆ ಸುಣವಾರಕ್ಕೆ ಹೋಗ್ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ಸುಮಾರು 3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಯ್ತು.
ಹ್ಮ್ ಹ್ಮ್
ರೈತರಿಗೆ ಭಾರಿ ತೊಂದರೆ ಆಗ್ತಾಯಿತ್ತು. ನಾನು ಫಸ್ಟ್ ಸಾರಿ ಗ್ರಾಮ ಪಂಚಾಯತ್ ಸದಸ್ಯನಾದಾಗ ಒಂದು ಆಲೋಚನೆ ಮಾಡಿ ನಮ್ಮೂರಲ್ಲಿ ಯಾಕೆ ಮಾಡಿಕೊಡೋದು ಹಾಲಿನ ಡೈರಿ ಅಂದ್ಬಿಟ್ಟು ಆವಾಗ ನಾನೇ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಮನವಿ ಪತ್ರ ಕೊಟ್ಟು ಇಲ್ಲಿ ಸ್ಥಾಪನೆ ಮಾಡೋಕೆ ಜಾಗ ಇರಿಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ಒಂದು ಖಾಸಗಿ ಮನೆಯನ್ನು ಬಾಡಿಗೆ ತಗೊಂಡು ಎ.
ಹ್ಮ್
ಮೇಡಹಳ್ಳಿನಲ್ಲಿ ಪ್ರಾರಂಭ ಮಾಡಿದ್ವಿ.
ಹ್ಮ್
ಆಮೇಲೆ ಇಲ್ಲಿ ಒಂದು ಆರ್ಯ ಅಂತಪ್ಪ ಅನ್ನೋರು ಒಂದು ಲೇಔಟ್ ಮಾಡಿದ್ರು.
ಹ್ಮ್ ಹ್ಮ್.
ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿ ಅವ್ರ ಕಡೆ ನಿಂಕ ಈ ಸೈಟ್ನ ದಾನವಾಗಿ ಸಂಘದ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಸಿ.
ಸರ್, ಈಗ ಎಷ್ಟು ಲೀಟರ್ ಹಾಲು ಬರ್ತಾ ಇದೆ ನಿಮ್ಮ ಒಂದು ಇದಕ್ಕೆ?
ಈಗ ಬೆಳಗ್ಗೆ ಸರ್ದಿ ಒಂದು 300 ಚಿಲ್ಲರೆ, ಬೆಳಗ್ಗೆ ಸಂಜೆ ಟೈಮು ಒಂದು 250 ಲೀಟ್ರ್ ಬರುತ್ತೆ.
ಹ್ಮ್ ಹ್ಮ್. ಇದು ಲಾಭದಾಯಕವಾಗಿ ನಡೀತಾ ಇದೆ ಸರ್ ಈಗ?
ಹೌದೌದು, ಪ್ರತಿ ವರ್ಷವೂ ನಾವು ದಸರಾ ಟೈಮಲ್ಲಿ ರೈತರಿಗೆ ಬೋನಸ್ ಕೊಡ್ತೀರಿ.
ಹ್ಮ್ ಹ್ಮ್.
ಆಮೇಲೆ ಇಲ್ಲಿ ಕ್ವಾಲಿಟಿ ಮೇಲೆ ನಾವು ರೇಟ್ ಫಿಕ್ಸ್ ಮಾಡ್ತೀರಿ.
ಹ್ಮ್
ಸರ್ಕಾರದಿಂದ 5 ರೂಪಾಯಿ ಸಹಾಯಧನ ನೀಡ್ತಾರೆ.
ಹ್ಮ್ ಹ್ಮ್.
ಆಮೇಲೆ ಪಶು ಆಹಾರ ಸೊಸೈಟಿನಿಂದನೇ ನಾವು ಸಹ ಅವ್ರಿಗೆ ರೈತರಿಗೆ ಕೊಡ್ತಾ ಇದ್ದೀರಿ.
ಹ್ಮ್ ಹ್ಮ್.
ಆಮೇಲೆ ಹಸುಗಳಿಗೆ ಟ್ರೀಟ್ಮೆಂಟನ್ನು ಡಾಕ್ಟ್ರನ್ನ ಇಲ್ಲೇ ಕರೆಸಿ ಟ್ರೀಟ್ಮೆಂಟ್ ಕೊಡಿಸ್ತೀರಿ. ಹಸು ಏನಾರ ಮರಣ ಹೋದರೆ ಇನ್ಸೂರೆನ್ಸ್ ಮಾಡಿದರೆ ಆ ಅಮೌಂಟನ್ನು ನಮ್ಮ ಬೆಂಗಳೂರು ಒಕ್ಕೂಟದಿಂದನೇ ಕೊಡ್ತೀವಿ.
ಸರ್, ಖಂಡಿತ ತಾವು ಈಗ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರ್ ಸುಮಾರು ಒಂದು 25 ವರ್ಷದಿಂದ. ಈ ಒಂದು ಪಕ್ಷದ ಬಗ್ಗೆ ನಮ್ಮ ಒಂದು ವೀಕ್ಷಕರಿಗೆ ಏನ್ ಮಾಹಿತಿಯನ್ನು ವ್ಯಕ್ತಪಡಿಸಲು ಇಷ್ಟಪಡ್ತೀರಿ?
ನಾವು ಆವತ್ತಿನಿಂದನೂ ಅದೇ ಪಾರ್ಟಿನಲ್ಲೇ ಮಾಡ್ಕೊಂಡು ಬಂದಿದ್ದೀರಿ. ಸ್ಥಳೀಯವಾಗಿ ನಮ್ಮ ಶಾಸಕರು ಎಲ್ಲ ರೀತಿ ಸಹಕಾರ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾವುದೇ ಕೆಲಸಕ್ಕೆ ಹೋದ್ರೂ ಅವರು ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ನಾವು ಕಾಂಗ್ರೆಸ್ ಪಕ್ಷ ಆವತ್ತಿನಿಂದನೂ ನಮ್ಗೆ ಏನು ಏನು ಹಿಂದುಳಿದ ವರ್ಗಕ್ಕೆ ಏನು ಅವರು ಇದು ಕೊಟ್ಟರು ಬೆನಿಫಿಟ್ಸು, ಆವಾಗೆಲ್ಲ ನಮಗೆಲ್ಲ ಸೈಟ್ ಇರಲಿಲ್ಲ, ಮನೆ ಇರಲಿಲ್ಲ, ಭೂಮಿ ಇರಲಿಲ್ಲ.
ಹ್ಮ್ ಹ್ಮ್
ಕಾಂಗ್ರೆಸ್ ಸರ್ಕಾರದಿಂದನೇ ಬಂದಿರೋದ್ರಿಂದ ನಾವು ಹಿಂದೆ ಆದಂಥದ್ದನ್ನ ಮರೀಕೂಡ್ದು ಅಂದ್ಬಿಟ್ಟು ಅದರಲ್ಲೇ ಮುಂದುವರಿತಾ ಇದ್ದೀವಿ.
ಹ್ಮ್. ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು 3 ಬಾರಿ ಸದಸ್ಯರಾಗಿ ಆಯ್ಕೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಅವರಿಗೆ ನಮ್ಮ ಒಂದು ವಾಹಿನಿಯ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
3 ಸಾರಿ ನನ್ನ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಮಾಡಿದ್ದಾರೆ. ಎಲ್ಲ ನನಗೆ ಮತ ಚಲಾವಣೆ ಮಾಡಿ 3 ಸಾರಿ ಸದಸ್ಯರು ಮಾಡಿದ್ದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಳ್ಳೋದಕ್ಕೆ ನಮ್ಮ politiciansinindia.com social media ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ನಮಸ್ತೆ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ 3 ಬಾರಿ ಆಯ್ಕೆಯಾಗಿ ಸೇವೆ ಸಲ್ಲಿಸಿರುವಂತಹ ಸದಸ್ಯರು ಹಾಗೂ ಹಾಲಿ ಎ ಮೇಡಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಈ ಭಾಗದ ಕಾಂಗ್ರೆಸ್ ಮುಖಂಡರಾದ ಲೋಕೇಶ್ ಅವರ ಆಡಿದ ಮಾತುಗಳನ್ನು ತಾವು ಕೇಳಿದ್ವಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.